COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕರಿಯ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಕಳೆದ ಎಪಿಸೋಡ್ನಲ್ಲಿ ನಾವು ನಿಮಗೆ ರಾಜಧಾನಿ ಬೆಂಗಳೂರಿನ 2 ಚಿತ್ರಮಂದಿರಗಳಲ್ಲಿ ಅರ್ಲಿ ಮಾರ್ನಿಂಗ್ ಶೋ, ಅಂದ್ರೆ ಒಂದು ಚಿತ್ರಮಂದಿರದಲ್ಲಿ ಬೆಳಗ್ಗೆ 6:30 ಹಾಗೆ ಮತ್ತೊಂದು ಚಿತ್ರಮಂದಿರದಲ್ಲಿ ಬೆಳಗ್ಗೆ 7:30 ಪ್ರದರ್ಶನ ಏರ್ಪಡಿಸಲಾಗಿದೆ. ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸಿದ್ವಿ. ಅದರ ಜೊತೆಗೆ ಈ ಚಿತ್ರಮಂದಿರ ಸೇರಿದಂತೆ ರಾಜಧಾನಿಯಲ್ಲಿ ಮತ್ತೊಂದಿಷ್ಟು ಚಿತ್ರಮಂದಿರಗಳು ಇದಕ್ಕೆ ಆಡ್ ಆನ್ ಆಗಲಿದೆ ಎನ್ನುವ ವಿಚಾರವನ್ನ ಕೂಡ ಅದೇ ಎಪಿಸೋಡ್ನಲ್ಲಿ ನಾವು ನಿಮಗೆ ಹೇಳಿದ್ವಿ. ಇದೀಗ ಈ ಒಂದು ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸೋದಾದ್ರೆ, ರಾಜಧಾನಿ ಬೆಂಗಳೂರಿನಲ್ಲಿ ಈಗಾಗಲೇ ಮತ್ತೊಂದಿಷ್ಟು ಚಿತ್ರಮಂದಿರಗಳು ಕರಿಯ ಸಿನಿಮಾಗೆ ಆಡ್ ಆನ್ ಆಗಿದೆ. ಸದ್ಯದ ಮಾಹಿತಿಯ ಪ್ರಕಾರ, ಸದ್ಯದ ಅಪ್ಡೇಟ್ಸ್ ಪ್ರಕಾರ ಮತ್ತೆ 3 ಚಿತ್ರಮಂದಿರಗಳು ತನ್ನ ಬುಕ್ಕಿಂಗ್ ಅನ್ನ ಓಪನ್ ಮಾಡಿಕೊಂಡಿದೆ. ಹಾಗೆ ಈಗಾಗಲೇ ಹೇಳಿದಂತಹ 2 ಚಿತ್ರಮಂದಿರಗಳಾದ ತಾವರೆಕೆರೆಯಲ್ಲಿರುವಂತಹ ಬಾಲಾಜಿ ಚಿತ್ರಮಂದಿರ ಹಾಗೆ ಮತ್ತೊಂದು ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರ, ಈ 2 ಚಿತ್ರಮಂದಿರಗಳ ಪೈಕಿ ಬಾಲಾಜಿ ಚಿತ್ರಮಂದಿರದ ಬೆಳಗ್ಗೆ 6:30 ಪ್ರದರ್ಶನ ಹಾಗೆ ಪ್ರಸನ್ನ ಚಿತ್ರಮಂದಿರದಲ್ಲಿ ಬೆಳಗ್ಗೆ 7:30 ಪ್ರದರ್ಶನವನ್ನ ಆರಂಭಿಕವಾಗಿ ನೀಡಿತ್ತು. ಈ ವಿಚಾರವನ್ನ ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ವಿ. ಪ್ರಸ್ತುತ ಪ್ರಸನ್ನ ಚಿತ್ರಮಂದಿರದಲ್ಲಿ ಮತ್ತೆರಡು ಪ್ರದರ್ಶನ ಕರಿಯ ಸಿನಿಮಾಗೆ ಸಿಕ್ಕಿದೆ. ಇನ್ನು ಓವರಾಲ್ ಆಗಿ ಹೇಳೋದಾದ್ರೆ, ಮೊದಲಿಗೆ ಬಾಲಾಜಿ ಚಿತ್ರಮಂದಿರ ತಾವರೆಕೆರೆಯಲ್ಲಿದೆ. ಇಲ್ಲಿ ಸದ್ಯದ ಮಾಹಿತಿಯ ಪ್ರಕಾರ ಬೆಳಗ್ಗೆ 6:30 ಪ್ರದರ್ಶನ. ಇನ್ನು ಪ್ರಸನ್ನ ಚಿತ್ರಮಂದಿರ ಬೆಳಗ್ಗೆ 7:30, ಬೆಳಗ್ಗೆ 10:30 ಹಾಗೆ ರಾತ್ರಿ 10:30 ಪ್ರದರ್ಶನ. ಒಟ್ಟು 3 ಪ್ರದರ್ಶನವನ್ನ ಪ್ರಸನ್ನ ಚಿತ್ರಮಂದಿರದಲ್ಲಿ ನೀಡಿದ್ರೆ, ಚಿಕ್ಕಬಾಣಾವರದಲ್ಲಿರುವಂತಹ ಅಶೋಕ ಚಿತ್ರಮಂದಿರದಲ್ಲಿ ಸಂಜೆ 7:30 ಹಾಗೆ ರಾತ್ರಿ 10 ಗಂಟೆ ಪ್ರದರ್ಶನ. ಇನ್ನು JP ನಗರದಲ್ಲಿರುವಂತಹ ಸಿದ್ದೇಶ್ವರ ಚಿತ್ರಮಂದಿರದಲ್ಲಿ ಬೆಳಗ್ಗೆ 7:05 ಪ್ರದರ್ಶನ. ಇದರ ಜೊತೆಗೆ ಉತ್ತರಹಳ್ಳಿಯಲ್ಲಿರುವಂತಹ ವೈಷ್ಣವಿ ಚಿತ್ರಮಂದಿರದಲ್ಲಿ ಬೆಳಗ್ಗೆ 7 ಗಂಟೆ ಪ್ರದರ್ಶನ. ಸದ್ಯದ ಮಾಹಿತಿಯ ಪ್ರಕಾರ ಒಟ್ಟು 5 ಚಿತ್ರಮಂದಿರಗಳು ರಾಜಧಾನಿ ಬೆಂಗಳೂರಿನಲ್ಲಿ ಕರಿಯ ಸಿನಿಮಾಗೆ ಸಿಕ್ಕಿದೆ. ಈ ಪೈಕಿ ಬಾಲಾಜಿ ಚಿತ್ರಮಂದಿರ ಏನಿದೆ ತಾವರೆಕೆರೆಯಲ್ಲಿ, ಇಲ್ಲಿ 6:30 ಪ್ರದರ್ಶನ. ಈ ಮೂಲಕ ರಾಜಧಾನಿ ಬೆಂಗಳೂರಿನಲ್ಲಿ ಕರಿಯ ಸಿನಿಮಾ ಮೊಟ್ಟ ಮೊದಲ ಪ್ರದರ್ಶನವನ್ನ ಕಾಣುವುದು ತಾವರೆಕೆರೆಯ ಬಾಲಾಜಿ ಚಿತ್ರಮಂದಿರದಲ್ಲಿ. ಇನ್ನು ಇದರೊಂದಿಗೆ ಪ್ರಸನ್ನ ಚಿತ್ರಮಂದಿರದಲ್ಲಿ ಬೆಳಗ್ಗೆ 7:30 ಪ್ರದರ್ಶನ, ಸಿದ್ದೇಶ್ವರ ಚಿತ್ರಮಂದಿರದಲ್ಲಿ ಬೆಳಗ್ಗೆ 7:05 ಪ್ರದರ್ಶನ, ವೈಷ್ಣವಿ ಹಾಗೆ ವೈಭವಿ ಚಿತ್ರಮಂದಿರದಲ್ಲಿ ಬೆಳಗ್ಗೆ 7 ಗಂಟೆ ಪ್ರದರ್ಶನ. ಒಟ್ಟು ಈ 3 ಚಿತ್ರಮಂದಿರಗಳು 7 ಗಂಟೆಯ ಆಸುಪಾಸು, ಅದು 7 ಗಂಟೆ ಮತ್ತೊಂದು 7:05 ಹಾಗೆ ಮಗದೊಂದು 7:30 ಪ್ರದರ್ಶನ. ಒಟ್ಟು ಈ 3 ಚಿತ್ರಮಂದಿರದಲ್ಲಿ 7 ಗಂಟೆಯ ಪ್ರದರ್ಶನವನ್ನ ಏರ್ಪಡಿಸಿದ್ರೆ, ಬಾಲಾಜಿ ಚಿತ್ರಮಂದಿರದಲ್ಲಿ ಮಾತ್ರ 6:30 ಪ್ರದರ್ಶನ. ಈ ಮೂಲಕ ಬಾಲಾಜಿ ಚಿತ್ರಮಂದಿರ ರಾಜಧಾನಿ ಬೆಂಗಳೂರಿನಲ್ಲಿ ಕರಿಯ ಸಿನಿಮಾ ಮೊಟ್ಟ ಮೊದಲು ಪ್ರದರ್ಶನ ಕಾಣುವುದು ಈ ಚಿತ್ರಮಂದಿರದಲ್ಲಿ. ಇನ್ನು ಪ್ರಸನ್ನ ಚಿತ್ರಮಂದಿರ ಬೆಳಗ್ಗೆ 7:30 ಪ್ರದರ್ಶನ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಬೃಹತ್ ಚಿತ್ರಮಂದಿರ ಸೀಟ್ ಕೆಪಾಸಿಟಿ ಎಷ್ಟಿದೆ ಅಂತ ಕೇಳೋದಾದ್ರೆ, ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ನೋಡಿ ಯಾವ ಮಟ್ಟಕ್ಕೆ ಸೀಟ್ ಕೆಪಾಸಿಟಿ ಇದೆ ಅನ್ನೋದು. ಇಂತಹ ಬೃಹತ್ ಚಿತ್ರಮಂದಿರ ಸೋಲ್ಡ್ ಔಟ್. ಬೆಳಗ್ಗೆ 7:30 ಪ್ರದರ್ಶನ. ಕರಿಯ ಸಿನಿಮಾ ಬಿಡುಗಡೆಗೆ ಇನ್ನು ಕೇವಲ ಒಂದೇ ಒಂದು ದಿನ ಬಾಕಿ. ನಾಳೆ 29, ನಾಡಿದ್ದು 30, 30ನೇ ತಾರೀಕು ಈ ಸಿನಿಮಾ ರಾಜ್ಯಾದ್ಯಂತ ರೀ ರಿಲೀಸ್ ಆಗಲಿದೆ. ಈಗಾಗಲೇ ರಾಜಧಾನಿ ಬೆಂಗಳೂರಿನಲ್ಲಿ 5 ಚಿತ್ರಮಂದಿರಗಳು ಸಿಕ್ಕಿವೆ. 5 ಚಿತ್ರಮಂದಿರಗಳ ಪೈಕಿ 4 ಚಿತ್ರಮಂದಿರಗಳು ಬೆಳಗಿನ ಆಟ ವಿಶೇಷ ಪ್ರದರ್ಶನವನ್ನ ಏರ್ಪಡಿಸಿದೆ. ಪ್ರಸನ್ನ ಚಿತ್ರಮಂದಿರದಲ್ಲಿ ದಿನ 3 ಆಟ, ಹಾಗೆ ಚಿಕ್ಕಬಾಣಾವರದಲ್ಲಿರುವಂತಹ ಅಶೋಕ ಚಿತ್ರಮಂದಿರದಲ್ಲಿ ದಿನ 2 ಆಟ. ಈ ಪೈಕಿ ಪ್ರಸನ್ನ ಚಿತ್ರಮಂದಿರದಲ್ಲಿ ಬೆಳಗ್ಗೆ 7:30 ಪ್ರದರ್ಶನ ಸೋಲ್ಡ್ ಔಟ್. ರಾಜಧಾನಿ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲ ಪ್ರದರ್ಶನ ಆಗುವಂತಹ ಬಾಲಾಜಿ ಚಿತ್ರಮಂದಿರದಲ್ಲಿ ಬೆಳಗ್ಗೆ 6:30 ಪ್ರದರ್ಶನ ಆಲ್ಮೋಸ್ಟ್ ಫುಲ್. ಇನ್ನು ಈಗಾಗಲೇ ಚಿಕ್ಕಬಾಣಾವರದ ಅಶೋಕ, ಜೆಪಿ ನಗರದ ಸಿದ್ದೇಶ್ವರ ಹಾಗೆ ಉತ್ತರಹಳ್ಳಿಯಲ್ಲಿರುವಂತಹ ವೈಷ್ಣವಿ ಚಿತ್ರಮಂದಿರ ಬುಕಿಂಗ್ ಅನ್ನ ಓಪನ್ ಮಾಡಿಕೊಂಡಿದೆ. ಮಗದೊಂದಿಷ್ಟು ಚಿತ್ರಮಂದಿರಗಳು ಇದಕ್ಕೆ ಸೇರ್ಪಡೆಯಾಗುತ್ತೆ. ಹಾಗೆ ಇದ್ದಂತಹ ಏನು ಚಿತ್ರಮಂದಿರಗಳಿವೆ ಇದರಲ್ಲಿ ಮತ್ತೊಂದಿಷ್ಟು ಪ್ರದರ್ಶನಗಳು ಆಡ್ ಆನ್ ಆಗುತ್ತೆ. ನಮಸ್ಕಾರ.